ಹಾಂ, ಇವತ್ತು ಕಾಣಿ ಸೂರ್ಯ ಫುಲ್ ಪಳ ಪಳ ಹೊಳಿತಿದ್ದಲ್ದ. ಎಂತಕ್ಕೆ ಹೇಳಿ, ನಾ ಇವತ್ತು ವೀಡಿಯೋ ಮಾಡ್ತಿದ್ಯಲ್ಲ ಅದಕ್ಕೆ. ಹಾಂ, ಇವತ್ತೆಂತ ಅಂದರೆ ಅಷ್ಟಮಿ ಸ್ಪೆಷಲ್ ಇತ್ತಲ್ದ ಉಡುಪಿ ಎಲ್ಲ, ಹಂಗಾಗಿ ನಾವು ಅಷ್ಟಮಿ ಉಂಡೆ ಮಾಡುವ ಹೆಂಗಂದೇಳಿ ಹೇಳಿಕೊಡ್ತೆ ಅಕ್ಕ ಇವತ್ತು.
ಇದಕ್ಕೆ ಎಂತ ಕಡಲೆ ಅಂತ ಹೇಳ?
ಹುರ್ಗಡ್ಲೆ.
ಹಾಂ, ಹುರ್ಗಡ್ಲೆ. ಹಸಿ ಹುರ್ಗಡ್ಲೆನ ಹೆಂಗೆ ಮಾಡ್ಕೊಂಬ, ಎಂತ ಮಾಡ್ಕೊಂಬಪ್ಪ ತನಕ ಅದು ಆಲ್ರೆಡಿ ಬ್ರೌನೇ ಇತ್ತು. ಇದೊಂದು ಸ್ವಲ್ಪ ಅದೇ ಒಂದು ಸ್ವಲ್ಪ ಹುರ್ಕೊಂಡು ಅಷ್ಟೇ. ಹೆಸರು ಕಾಳು ಬರ್ತಿತ್ತಲ್ಲ, ಅದು ಹಾಯ್ಕೊಂಡು ಎಲ್ಲ ಅಲ್ಲ. ಇದ್ರಾಗ ಬರೀ ಕಸನೇ ಇತ್ತಿಲ್ ಕಣಿ, ಬರೀ ಕಸ.
ಅದೆಂತ ಸ್ಕ್ರಿಪ್ಟ್ ಬರೆದು ಕೊಡೋದು ಯಾಕಂದ್ರೆ
ಬರೋ ತನಕ ಹೆಸರು ಬೈರು ಹಿಡ್ಕೊ ಫ್ರಿಜ್ಜಲ್ಲಿ ಇಡ್ಕೋತಿದ್ದಾಳೆ. ಹೆಸರು ಬೈರು ಗೊತ್ತಲ್ಲ, ಕುಂದಾಪುರದವರಿಗೆಲ್ಲ ಗೊತ್ತಿರುತ್ತೆ ಹೆಸರು ಬೈರು ಅಂತ ಅಂದೇಳಿ.
ಈ ಥರ ಬ್ರೌನ್ ಕಲರ್ ಆತಿತ್ತು. ಅಷ್ಟು ಸರಿ ಹುರ್ಕೊಂಬೇಡಿ, ಅದರಷ್ಟೇ ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಹುರ್ಕೊಂಡ್ರೆ ಸಾಕು. ಜಾಸ್ತಿ ಹುರ್ಕೊಂಬಕ್ಕಾಗೋದು ಕೈ ಹತ್ತಿಲ್ಲ ಅಂದರೆ. ಇದು ಸಾಕು ಅನ್ಸುತ್ತೆ ಈಗ. ಸಾಕಲ್ಲ? ಈಗ ಸಾಕು, ಇದನ್ನು ಆಫ್ ಮಾಡಿ.
ಇದು ಸೇಮ್ ಅದಕ್ಕೆ ಮಿಕ್ಸ್ ಮಾಡ್ಕೊಂಬ ಆಯಿತಾ. ಈಗ ರೈಸ್ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಹಾಯ್ಕಣಕ, ಅದು ಜಾಸ್ತಿ ಹಾಕೋಕ್ಕಾಗ ಉಂಡೆ ಎಲ್ಲ ಒಂಥರ ಬರೀ ರೈಸ್ ಹಂಗೆ ಆಗ್ತದೆ, ಲೈಕ್ ಆತಲ್ಲ, ಅಷ್ಟು ಟೇಸ್ಟ್ ಬರ್ತಿಲ್ಲ. ಹಂಗಾಗಿ ಅದೇ ರೈಸ್ ಒಂದು 2 ಗ್ಲಾಸ್ ಫಸ್ಟ್ ಹಾಕೊಂಡ್ರೆ ಸಾಕು.
ಒಣ್ಕಟ್ಟಿಕಾಯಿ ಗೊತ್ತಲ್ದ? ಒಣ್ಕಟ್ಟಿಕಾಯಿ ಅಂದರೆ ಈಗ ನಮ್ದು ಗೋಂಟ್ಕಾಯಿ ಬರ್ತದೆ ಗೊತ್ತಾ, ಅದಕ್ಕೆ ಒಣ್ಕಟ್ಟಿಕಾಯಿ ಅಂತ್ರ. ಮತ್ತು ಹೇಳ್ಕಂದ್ರೆ ನೀರು ಇಪ್ಪುದಿಲ್ಲ ಅದ್ರಲ್ಲಿ, ಕಾಯಿ ನೀರು ಇಪ್ಪುದಿಲ್ಲ, ಅದಕ್ಕೀಗ ಗೋಂಟ್ಕಾಯಿ ಅಂತ್ರ. ಅದನ್ನ ನೀವು ಹೆಂಗಂದರೆ ಸಣ್ಣ ಪೀಂಕುಟಿ ಥರ ಮಾಡೋಂಗೆ ಕಟ್ ಮಾಡ್ಕಣಕ. ಸಣ್ಣ ಪೀಂಕುಟಿ ಅಂದರೆ ಪೀಂಕುಟಿ, ಅಷ್ಟು ಸಣ್ಣಕತ್ತ ಎಷ್ಟು ಸಣ್ಣಕತ್ತ ಅಷ್ಟು ಸಣ್ಣದು ಕಟ್ ಮಾಡ್ಕಣಕ. ಆಮೇಲೆ ಕಾಣಿ ಈ ಹೆಣ್ಣು, ನಮ್ಮನಿದೊಂದು ಹೆಣ್ಣಿತ್ತಲ್ಲ, ವೀಡಿಯೋ ಮಾಡ್ತಿ ಅಂದದ್ದೇ ಸಹಿ, ಪಟ ಪಟ ಒಂದು ಚಾಕು ಹಿಡ್ಕೊಂಬಂದು ಕಟ್ ಮಾಡ್ತಿತ್ತು. ಸಣ್ಣ ಪೀಂಕುಟಿ ಥರ ಕೊಚ್ಚಂದರೆ ಹೆಣ್ಣು ದೊಡ್ಡ ದೊಡ್ಡ ಹಾಂತ ಕಣೆ ಕೊಚ್ಚುತ್ತಿತ್ತು ಕಾಣಿ. ಸರಿ, ಹಂಗಾರೆ ಈಗ ಇನ್ನೊಂದು ಪಾತ್ರೆ ತಕೊಂಡು ಗೋಡಂಬಿ ಹುರ್ಕೊಂಬ ಆಯ್ತು. ಈಗ ಇದೀಗ ಬ್ರೌನ್ ಕಲರ್ ಆಪವರೆಗೆ ನೀವು ಹುರ್ಕಣ್ಕ. ಬ್ರೌನ್ ಕಲರ್ ಆಯ್ತು, ಆಯ್ ನೀವು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕಣಿ ಅದನ್ನು.
ಆಗಳ ಹೊರ್ಕೊಂಡಿರಿ ಅಲ್ದ ಹೆಸರು, ಹುರ್ಗಡ್ಲೆ ಮತ್ತು ಅಕ್ಕಿ, ಅದನ್ನೆಲ್ಲ ಕಲ್ಸ್ಕಣಿ. ಕಲ್ಸ್ಕೊಂಡು ಫ್ಯಾನ್ ಅಡಿಗೆ ಇಟ್ಬಿಡಿ. ಎಂತಕಂದ್ರೆ ಅದು ಬಿಸಿ ಇರುತ್ತಲ್ದ, ಅದು ತಣ್ಣಗಾಯ್ಕ ಆಮೇಲೆ ಅದನ್ನು ಪೌಡ್ರ್ ಮಾಡೋದು.
ಈ ಥರ ನೆಲಗಡಲೆ ಅಂಗಡಿಯಿಂದ ತಗೊಬಂದಿದ್ದೆ. ಅದನ್ನ ಈ ಥರ ಸಿಪ್ಪಿ ತೆಗೆದು ಈ ಥರ ಮಾಡ್ಕೊಳಕ್ಕೆ ಮಾಡ್ತಿದ್ದಷ್ಟೇ. ಶುರು ಮಾಡಿರ ಇಬ್ಬರು, ನಾನು ಇದ್ದೆ ಅದರಲ್ಲ, ಏನು ಗೊತ್ತಿಲ್ಲ.
ಈಗ ಇದು ತಣ್ಣಗಾಯ್ತು. ಇದನ್ನೀಗ ಮಿಕ್ಸಿ ಹಾಕೊಂಡು ಪೌಡ್ರ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಹುಡಿ ಅನ್ನು ಅದಲ್ಲ, ಅದೇ ಹುಡಿ ಮಾಡ್ಕೊಂಡು ಸಾಕು. ಸಣ್ಣ ಮಿಕ್ಸಿಲಿ ಕಡಿತೀನಿ, ದೊಡ್ಡದ್ರಲ್ಲಿ ಕಡಿತಿದ್ದ. ಇದು ಸಣ್ಣದು ಅಕ್ಕ, ನಂದಲ್ಲ ನೋಡ್ಕೊಂಡು.
ಈ ಥರ ನೋಡಿ ಪೌಡ್ರ್ ಮಾಡ್ಕೊಳ್ಕೊ. ನಮ್ಮ ಎಲ್ಲ ಇದ್ರ ಪರಿಸ್ಥಿತಿ ಎಲ್ಲ ಆಗಿ ಸರಿಯಾಗಿ. ಈ ಮಿಕ್ಸಿ ಕಾಣಿ ಹೆಂಗಾಯ್ತಂದೇಳಿ, ಉಂಡಿ ಒಳಗೆ ಎಲ್ಲ ಬದಿ ಮಿಕ್ಸಿ ಹಿಂಗಾಯ್ತು ಅಡ್ಗೆ ಮನೆ ಅಂದರೆ.
ಈಗ ಬೆಲ್ಲ ಈ ಥರ ಪಾಕ ಮಾಡ್ಕೊಂಡು ಒಂದೊಂದೆಲ್ಲ ಉಳಿತಲ್ಲ, ಅದನ್ನೆಲ್ಲದನ್ನು ಕರ್ಗಿ ಹೋಗಬಲ್ಲರಿ ಹಿಂಗೆ ತಿರುಗಿಸ್ತಾನೆ ಇರ್ತದೆ. ಆಲ್ಮೋಸ್ಟ್ ಆತ ಬಂತೀಗ, ಸ್ವಲ್ಪ ಇತ್ತಷ್ಟೇ.
ಯಬ್ಬಾ, ಈ ಬೆಲ್ಲನ ಕಲಸಿ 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 ಸಾಕಾಯ್ತು ಮಾರ್ರೆ, ಕೈಯೆಲ್ಲ ನೋವು ಬಂತು. ಮನೇಲಿ ಅಮ್ಮ ಮಾಡೋತ್ತಿಗೆ ಎಷ್ಟು ಲಾಯ್ಕ್ ಆತಿದ್ದಿತ್ತಲ್ದ, ಈಗ ನಾವು ಮಾಡೋದಂದ್ರೆ ಮಸ್ತ್ ಕಷ್ಟ ಆಯ್ತಲ್ಲ, ಕೈ ನೋವು ಬರ್ತತ್ತು. ಕಲಸಿ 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 ಕಲಿಸ್ತಾ ಇರು, ಕಲಿಸ್ತಾ ಇರು, ಕಲಿಸ್ತಾ ಇರು, ಮುಗಿತಾನೇ ಇಲ್ಲ. ಕಲಿಸ್ತಾ ಇರು, ಕಲಿಸ್ತಾ ಇರು.
ಈಗ ಈ ಥರ ಸ್ವಲ್ಪ ನೀರು ತಗೊಳಕ, ಅದರಲ್ಲಿ ಇದು ಮಾಡಿ ಬಿಸಿ ಬಿಸಿ ಇರುತ್ತೆ ಕೈ.
ಈ ಥರ ಸ್ವಲ್ಪ ನೀರು ತಗೊಂಡು. ಅಬ್ಬಾ, ಅಂತೂ ಇಂತೂ ಒಂದು ಹದ ಬಂತು ಕಾಣಿ. ಹೆಂಗೆ ಹೇಳಿ, ಅಮ್ಮ ಮಾಡ್ತಾರಲ್ಲ ಹಾಗೆ ಅದೇ ಥರ ಸೇಮ್ ಹದ ಬಂತೀಗ. ಈ ಬಿಸಿ ಬಿಸಿ ಇರುತ್ತೆ, ಕೈ ಸುಟ್ಟು ಹೋತ್, ಆದರೂ ಪಟ ಪಟ ಕಟ್ಟಕ ಉಂಡೆ. ಕೈ ಸುಡುಕಾಗ ಅಂದರೆ ಚೂರು ನೀರು ಮುಟ್ಕೊಂಡು ಉಂಡೆ ಕಟ್ಟಕ್ಕೆ. ಅಬ್ಬಾ, ಕೈಯೆಲ್ಲ ಕೆಂಪು ಕೆಂಪಾಯ್ತು. ಈಗ ಕಸಿನ್ ಹತ್ರ ಕೇಂಬ ಹೆಂಗಾಯ್ತು ಅಂತೇಳಿ.
ಎಂತ ಹೇಳುದು ಜೈ, ಕೈಯೆಲ್ಲ ಸುಟ್ಟೋಯ್ತು.
ಹಾಂ.
ಬಿಸಿ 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 ಉಂಟಾ.
ಹಾಂ, ಫೈನಲಿ ಅಷ್ಟಮಿ ಉಂಡೆ ರೆಡಿ ಆಯ್ತು. ಇದನ್ನು ನೀವು ಬೇಕಿರೋ ಒಂದು 10-15 ದಿನ ಇಟ್ಕೊಂಡು ತಿನ್ಲಕ್ಕ, ಅಂದರೆ 10-15 ದಿನ ಬಿಟ್ಟು ಬೇಕಿದ್ರೂ ತಿನ್ಲಕ್ಕ ಒಳ್ಳೆ ಲೈಕ್ ಟೇಸ್ಟ್ ಬರ್ತದೆ ಅಷ್ಟೊತ್ತಿಗೆ. ಈಗ ತಿಂಬೋದಕ್ಕಿಂತ ನೆಕ್ಸ್ಟ್ ತಿಂದರೂ ಒಳ್ಳೆ ಇರುತ್ತೆ. ಹಾಗೆ ಮಾಡಿ ಯಾವ್ದಾದ್ರು ಬಾಕ್ಸಲ್ಲಿ ಎಂತಾರು ಹಾಕೊಂಡು ಇಟ್ಕೊಂಡ್ರೆ ಯಾವತ್ತು ಬೇಕಿದ್ರೂ ನಿಮ್ಗೆ ಬೇಕಾದಾಗ ತಿನ್ಕೊಳ್ಳಕ್ಕ. ಮತ್ತು ಹೆಲ್ತಿ ಫುಡ್ ಕೂಡ ಇದು, ಅಮ್ಮ ಹೇಳ್ಕೊಟ್ಟದ್ದು.
ಕಣಿ ಎಲ್ಲ ಉಂಡೆ ಮಾಡಿ ಮುಗ್ಸೊತ್ತಿಗೆ ಕಿಚನ್ ಹಿಂಗಾಗಿದ್ದಿತ್ತು ಕಣಿ. ಇದು ಇಲ್ಲೊಬ್ರು ತಿಕ್ಕತಿದ್ರು. ಓಕೆ, ಫೈನಲಿ ಕಿಚನ್ ಕ್ಲೀನ್ ಆಯಿತು. ಟಾಟಾ. ಓಕೆ, ಟಾಟಾ, ಬಾಯ್ ಬಾಯ್.